Hi, good morning, welcome back my YouTube channel. Puri ಮಾಡ್ತಾಯಿದ್ದೇನೆ ಬೆಳಿಗ್ಗೆ. ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಮ್ಮ ಮಗನಿಗೆ ಪೂರಿ ಅಂದರೆ ತುಂಬ ಇಷ್ಟ, ಅದಕ್ಕೆ ಪೂರಿ ಮಾಡ್ತಾಯಿದ್ದೇನೆ. ಪೂರಿ ಎಲ್ಲ ತಿಂದು ಮಾಡಿದರೆ ಮಕ್ಕಳು ಬೇಗ ತಿಂತಾರೆ, ಇಷ್ಟಪಟ್ಕೊಂಡು ತಿಂತಾರೆ ಅವರು. ಚಪಾತಿ ಪೂರಿ ಎಲ್ಲ ಅವರಿಗೆ ತುಂಬ ಇಷ್ಟ ಮಕ್ಕಳಿಗೆ. ಮತ್ತು ಪ್ಯಾನ್ ತೊಗೊಂಡಿದ್ದೀನಿ ನೋಡಿ, non stick cookware fry pan, one year warranty ಇದೆ ಇದಕ್ಕೆ. ಚೆನ್ನಾಗಿದೆ. ಫ್ರೈ ಮಾಡಲಿಕ್ಕೆಲ್ಲ ಚೆನ್ನಾಗಿರುತ್ತೆ ಇದು. ನನಗೆ ತುಂಬ ಇಷ್ಟ ಆಯಿತು, ಅದಕ್ಕೆ ತೊಗೊಂಡೆ ನಾನು ಇದನ್ನು. ಫಿಶ್ ಫ್ರೈ ಅದು ಇದೆಲ್ಲ ಮಾಡಲಿಕ್ಕೆ ಚೆನ್ನಾಗಿರುತ್ತೆ ಇಂಥದ್ದೆಲ್ಲ. ಹೇಗಿದೆ ಅಂತ ಕಮೆಂಟ್ ಮಾಡಿ. ಹೊರಗಡೆ ಕೂತ್ಕೊಂಡು ಕಾಫಿ ಕುಡಿತಾ ಇದ್ದೇನೆ. ಮಳೆ ಬರ್ತಿದೆ, ಜಿಟಿ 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 ನೋಡಿ, ಹನಿ ಹನಿ ಬೀಳ್ತಾ ಇದೆ ಸ್ವಲ್ಪ ಸ್ವಲ್ಪ. ಮಕ್ಕಳಿಗೆ, ನನ್ನ ಮಗನಿಗೆ ನಾಳೆ ಸ್ಕೂಲ್ ಸ್ಟಾರ್ಟ್. ಹ್ಞೂ, ಫಸ್ಟ್ ಸ್ಟ್ಯಾಂಡರ್ಡ್ ಅಲ್ಲ. ನಾನು ಡೈಲಿ ಇಲ್ಲಿ ಹೊರಗಡೆ ಕೂತ್ಕೊಂಡು ಕಾಫಿ ಕುಡಿಯೋದು ನನಗೆ ತುಂಬ ಇಷ್ಟ, ಹೊರಗಡೆ ಕೂತ್ಕೊಂಡು ಕಾಫಿ ಕುಡಿಯೋದಂದರೆ. ಆಲೂಗಡ್ಡೆ ಮತ್ತು ಪನ್ನೀರ್ ಗ್ರೇವಿ ಮಾಡ್ತಾಯಿದ್ದೇನೆ. ಟೊಮೆಟೊ ಮತ್ತು ಈರುಳ್ಳಿ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಆಯಿಲ್ ಹಾಕ್ಕೊಂಡು ಟೊಮೆಟೊ ಈರುಳ್ಳಿ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಆಲೂಗಡ್ಡೆ ಹಾಕ್ಕೊಂಡಿದ್ದೀನಿ.
ಇದರ ವಿಡಿಯೋ ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ. ಪನ್ನೀರ್ ಗ್ರೇವಿ ರೆಡಿಯಾಗಿದೆ. ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. Thank you.